ಶುಭ ಮುಂಜಾನೆ ಎಂದು ನಮ್ಮ ತಾತಳಗೇರಾ ಗ್ರಾಮದಲ್ಲಿ ಶಾಲಾ ಆವರಣದಲ್ಲಿ ನನಗೆ ತೊಂಬತ್ತೆರಡು ಅಂಕಗಳನ್ನು ಗಳಿಸಿದ ಸೈನ್ಸ್ ವಿಭಾಗದಲ್ಲಿ ಸನ್ಮಾನ ಮಾಡಿರ್ತಾರೆ. ಅದನ್ನು ನೋಡಿ ನನಗೆ ಭಾಳ ತುಂಬ ಖುಷಿ ಆಗ್ತಿದೆ. ನಾ ಇನ್ನೂ ಈ ಸಪೋರ್ಟಿಂದ ಮುಂದೆ ಹೋಗಲು ಭಾಳ ಅನುಭವ ಅನುಭವದಿಂದ ಮುಂದೆ ಹೋಗಲು ಬಯಸುತ್ತೇನೆ.
ನಿಮ್ಮ ಹೆಸರು?
ನಮಗೆ ಕನಕಪ್ಪ, ತಂದೆ ಲಕ್ಷ್ಮಣ ಮೇದ.
ರೈಟ್.
ಗ್ರಾಮದಲ್ಲಿ ಈ ಸಸಿ ನೆಡುವ ಸಸಿ ನೆಡುವ ಸಭೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಸಸಿ ಮೂಲಕಂತ್ರ ಮುದ್ನಳ್ಳಿ ಉಮೇಶ್ ಕೆ ಅವರಿಂದ ನೇತೃತ್ವದಿಂದ ಈ ಸಸ್ಯಗಳನ್ನು ಪ್ರಾರಂಭ ಮಾಡಿದ್ವಿ. ಸುತ್ತ ನಾಲ್ಕಳ್ಳಿಗೆ ಈ ಥರ ಮಾಡಬೇಕು. ಗಿಡ ಬೆಳೆದ್ರೆ ನಾವು ನಾವು ಬೆಳೆದ್ರೆ ಗಿಡಗಳು, ಆ ಗಿಡಗಳಿಂದ ನಮ್ಗೆ ತನು ಕೊಡ್ತದೆ, ತಂಪು ಕೊಡ್ತದೆ, ಮಳೆನ ಬರ್ತದೆ, ಎಲ್ಲ ಗಾಳಿ ಬೀಳಿ ಎಲ್ಲ ಚೆನ್ನಾಗಿರ್ತದೆ. ಈ ಥರ ಎಲ್ಲ ಸುತ್ತ ಮುತ್ತ ನಾಲ್ಕು ಹಳ್ಳಿ ಹೆಸ್ರು ಬರಲಿ, ಈ ಥರ ಮಾಡ್ಕೊಂಡು ಹೋಗ್ಬೇಕಂತೇಳಿ ನಾನು ಒಂದು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಮಲ್ಲಿಕಾರ್ಜುನ ತಾತಳಗೇರ ಅಧ್ಯಕ್ಷರು.
ಇಂದು ನಮ್ಮ ತಾತಳಗೇರ ಗ್ರಾಮದಲ್ಲಿ ಸಸಿ ನಡ ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಮತ್ತು ಚಾಲನೆ ಮುಖಾಂತರ ಎತ್ತು ಬಂಡಿ ಮುಖಾಂತರ ವಿಜೃಂಭಣೆಯಿಂದ ಚಾಲನೆ ನೀಡಿದರು ಯಾರು ಉಮೇಶ್ ಅಣ್ಣ, ಉಮೇಶ್ ಕೆ ಮುದ್ನಾಳ್ ಅಣ್ಣವರು. ಆ ಈ ಸಂದರ್ಭದಲ್ಲಿ ಶಾಲೆಯಲ್ಲಿ ಸಸಿ ನೆಟ್ಟು ಮತ್ತು ನಮ್ಮ ಶಾಲೆಯಲ್ಲಿ ಓದಿರ್ತಕ್ಕಂಥ ಮ ವಿದ್ಯಾರ್ಥಿ ಕನಕಪ್ಪ ಎಂಬ ವಿದ್ಯಾರ್ಥಿ ಸರ್ಕಾರಿ ಶಾಲೆಯಲ್ಲಿ ಓದಿ ಮತ್ತು science student ninety one percentage ಮಾಡಿದ್ದು ಅವನಿಗೆ ಸನ್ಮಾನ ಮಾಡಿದ್ದಕ್ಕಾಗಿ ನಾವು ನಮ್ಮ ಊರಿನ ಪರವಾಗಿ ಎಲ್ಲರ ಪ ಎಲ್ಲರ ಪರವಾಗಿ ಉಮೇಶ್ ಅಣ್ಣ ಅವರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಮತ್ತು ಇದೇ ರೀತಿ ನನ್ನ ಹೆಸರು ಶರಣಪ್ಪ ಮಲ್ಲೆಪಲ್ಲಿ ತಾತಳಗೇರ.
ಆರಾಮ್.
ನಾವು ತಾತಳಗೇರಿ ಗ್ರಾಮದಲ್ಲಿ ಸಸ್ಯ ನೆಡುವ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಇವತ್ತು. ಆದ್ದರಿಂದ ನಮ್ಮ ಊರಿನ ಗ್ರಾಮಸ್ಥರು, ನಾವು ಶಿಕ್ಷಕರು, ಶಾಲಾ ವಿದ್ಯಾರ್ಥಿಗಳು ನಮ್ಮ ಊರಿನಲ್ಲಿ ಪ್ರತಿ ಮನೆಗೊಂದು ಸಸ್ಯ ಇಡಬೇಕಂತೇಳಿ ನಮ್ಮದೊಂದು ಆಸಕ್ತಿಯಿಂದ ನಾವು ಪ್ರಾರಂಭ ಮಾಡಿದ್ದೀವಿ. ಇನ್ನು ಮುಂದೆ ನಮ್ಮೂರಲ್ಲಿ ಪ್ರತಿಯೊಂದು ಮನೆಗೆ ಸಸ್ಯಗಳು ನೆಡಬೇಕು, ಎಲ್ಲ ಸಹ ಅಧಿಕಾರಿಗಳು ನಮಗೆ ಸಪೋರ್ಟ್ ಮಾಡಬೇಕು ಇವತ್ತಿನ ದಿವಸದಲ್ಲಿ ಅಂತ ನಾವು ಕೇಳ್ತಾ ಇದ್ದೀವಿ.
ನಿಮ್ಮ ಹೆಸರು
ಯಾಕಂತಂದರೆ ತಾತಳಗಿರಿ ಗ್ರಾಮ ಗುಡ್ಡುಗಾಡು ಪ್ರದೇಶದಲ್ಲಿ ಅಂತ ಇದು, ಅದ್ರಗೋಸ್ಕರ ಎಲ್ಲ ನಾವು ಗಿಡ ಬೆಳೆಸ್ಬೇಕಂತ ನಮ್ಗೆ ತುಂಬ ಆಸಕ್ತಿ ಇದೆ. ಅದರಿಂದ ಕೇಸಿಂತ ಎಲ್ಲ ಅಧಿಕಾರಿಗಳು ನಮ್ಗೆ ಸಪೋರ್ಟ್ ಮಾಡ್ಬೇಕಂತ ನಾವು ಕೇಳ್ಕೊಂತೀವಿ.
ನಿಮ್ಮ ಹೆಸರು ನಿಮ್ಮ ಹೆಸರು
ನಮ್ಮ ಹೆಸರು ಜಯವಂತ ದಳಪತಿ ತಾತಳಗೇರಿ.
ಇಲ್ಲೇ ಯಾದಗಿರಿ ತಾಲೂಕ ಅಲ್ಲ, ರಾಜ್ಯಾದ್ಯಂತ ಪ್ರತಿಯೊಬ್ಬರು ಸಸಿ ನೆಡಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯದಿಂದ ಸುಮಾರು ಐದು ಸಾವಿರ ಸಸಿಗಳನ್ನು ನೆಡಬೇಕಂತಕ್ಕಂಥದ್ದು ನನ್ನ ಅನಿಸಿಕೆ ಅದ. ಇವತ್ತು ಚಾಲುವಾಗಿದ್ದನ್ನು ಸುಮಾರು ಆಗಸ್ಟ್ವರೆಗೆ ಸುಮಾರು ಐದು ಸಾವಿರ ಸಸಿ ಹಚ್ಚಬೇಕಂತಕ್ಕಂಥದ್ದು ನಮ್ಮ ಗುರಿ ಅದ. ಅದರಲ್ಲಿ ವಿಶೇಷವಾಗಿ ಇವತ್ತು ತಾತಳಗಿರಿ ಗ್ರಾಮದಿಂದ ಅದ್ದೂರಿ ಹಾಕಿಸಿ ಸಸಿ ನೆಡುವ ಕಾರ್ಯಕ್ರಮ ವಿನೂತನವಾಗಿ ಆರಂಭಗೊಂಡಿದ್ದಕ್ಕೆ ನೋಡಿದರೆ ನನಗೆ ಭಾಳ ಖುಷಿ ಅನಿಸ್ತದೆ. ಮುಂದಿನ ದಿವಸದಲ್ಲಿ ನಾವು ಹೆಚ್ಚಿನ ಸಸಿ ಹಂಚಲು ಪ್ರೋತ್ಸಾಹ ಮಾಡಬೇಕು. ಎಲ್ಲ ರೈತರು, ಶಾಲಾ ಮಕ್ಕಳು, ಇವತ್ತು ತಾತಳಗಿರಿ ಗ್ರಾಮದ ಶಾಲಾ ಆವರಣದಲ್ಲಿ ಇವತ್ತಿನ ದಿವಸ ಶಿಕ್ಷಕರು ಮತ್ತು ಮಕ್ಕಳ ಮತ್ತು ಗ್ರಾಮಸ್ಥರು, ಮಹಿಳೆಯರು ಎಲ್ಲರೂ ಸಂಘಟನೆ ನೇತೃತ್ವದಲ್ಲಿ ಇವತ್ತೇನದ ವಿನೂತನವಾಗಿ ಎತ್ತಿನ ಬಂಡಿಯಲ್ಲಿ ಸಸಿಗಳನ್ನಿಟ್ಟು ಮೆರವಣಿಗೆ ಮಾಡಿರ್ತಕ್ಕಂಥದ್ದು ನಮಗೆ ಭಾಳ ಸಂತೋಷ ಆಗ್ಯದ. ಮುಂದಿನ ದಿವಸದಲ್ಲಿ ಎಲ್ಲ ಗ್ರಾಮಗಳ ಹೋಬಳಿ ಹೋಬಳಿದಲ್ಲಿ ಎಲ್ಲ ಗಿಡಗಳನ್ನು ಹಚ್ಚಿ ಅದು ಪೋಷಣೆ ಮಾಡ್ತಕ್ಕಂಥ ವ್ಯವಸ್ಥೆಗೆ ನಮ್ಮ ಎಲ್ಲರ ಜವಾಬ್ದಾರಿ ಆದ. ಸಸಿಯನ್ನು ಮಕ್ಕಳ ಹೆಸರಿಟ್ಟು ಬೆಳೆಸ್ಬೇಕಂತಕ್ಕಂಥದ್ದೇ ನಮ್ಮ ಅಭಿಪ್ರಾಯ ಅದ. ಒಂದೊಂದು ಸಸಿಗೆ ಒಂದೊಂದು ಮಕ್ಕಳ ಹೆಸರಿಡಬೇಕು. ಇಟ್ಟು ಬೆಳೆಸಿದಾಗ ಮಾತ್ರ ಅವಕ್ಕೆ ಪೋಷಣೆ ಮಾಡಿದಾಗ ಮುಂದಿನ ದಿವಸದಲ್ಲಿ ನಮ್ಮ ಉಸಿರಾಟಕ್ಕೆ ನಾವು ಅನುಕೂಲ ಆಗ್ತದ. ಹಸಿರುವನ್ನು ಬೆಳೆಸಿ ಕಾಡನ್ನು ಉಳಿಸಿ ಅಂತಕ್ಕಂಥ ಕಾರ್ಯಕ್ರಮ ಉಮೇಶ್ ಮುದ್ನಾಳ್ ಅವರ ನಡೆ ಸಸಿ ನೆಡುವ ಕರೆ ಕಾರ್ಯಕ್ರಮಕ್ಕೆ ಇವತ್ತು ಅದ್ದೂರಿಯಾಗಿ ಚಾಲನೆ ಸಿಕ್ಕದ. ಮುಂದಿನ ದಿವಸ ಕೂಡ ಮೂರು ತಿಂಗಳಲ್ಲಿ ವಿನೂತನ ಕಾರ್ಯಕ್ರಮಕ್ಕೆ ಅದ್ದೂರಿಯಾಗಿ ಮುಗಿಸಿ ಮುಕ್ತಾಯಕ್ಕೂ ನಾವು ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ಲಿಕ್ಕೂ ನಿರ್ಧರಿಸಿದ್ವಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.